ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ನಲ್ಲಿ ಈ ಸಲ ಬಿಜೆಪಿಯನ್ನ ಸೋಲಿಸಲೇಬೇಕು, ಮತ್ತೆ ಮೋದಿ ಆಡಳಿತ ಬರೋದನ್ನ ತಪ್ಪಿಸಬೇಕು ಅನ್ನೋ ಕಾರಣಕ್ಕಾಗೇನೆ, ಅಂದ್ರೆ ಬಿಜೆಪಿಯನ್ನೇ ಇಲ್ಲಿ ಟಾರ್ಗೆಟ್ ಮಾಡಿಕೊಂಡು ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಶುರುವಾಯಿತು. ಆದ್ರೆ ಈಗ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಇಂಡಿಯಾ ಮೈತ್ರಿಕೂಟ ಪತನದ ಹಾದಿಗೆ ತಲುಪ್ತಾ ಇದೆ. ಇಂಡಿಯಾ ಬ್ಲಾಕ್ ಶುರುವಾಗಿ ಹದಿನೇಳು ತಿಂಗಳಾಗೋ ಹೊತ್ತಿಗೇನೆ ಛಿದ್ರ ಛಿದ್ರವಾಗ್ತಾ ಇದೆ. ಇಂಡಿಯಾ ಕೂಟದ ನಾಯಕರೇ ಮೈತ್ರಿಕೂಟವನ್ನ ಬಿಡೋದೇ ಒಳ್ಳೇದು ಅಂತ ಹೇಳ್ತಾ ಇರೋದು ರಾಷ್ಟ್ರ ರಾಜಕೀಯದಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ದಿಲ್ಲಿ ಚುನಾವಣೆಯ ಟೈಮ್ನಲ್ಲೇ ಈ ಬೆಳವಣಿಗೆಗಳಾಗ್ತಾ ಇರೋದು ಒಂದ್ ರೀತಿ ಕುತೂಹಲವನ್ನು ಕೂಡ ಕೆರಳಿಸ್ತಾ ಇದೆ. ಅದರಲ್ಲೂ A A P, T M C, S P ಸೇರಿ ಪ್ರಾದೇಶಿಕ ಪಕ್ಷಗಳೆಲ್ಲ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಮಾಡ್ತಾ ಇರೋದು Rahul Gandhi ಅಂಡ್ ಟೀಮ್ಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಎಷ್ಟು ದಿನ ಈ ಮೈತ್ರಿಕೂಟ ಇರುತ್ತೆ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಇಂಡಿಯಾ ಒಕ್ಕೂಟದ ಬೆಳವಣಿಗೆಗಳು ಒಂದ್ ರೀತಿ ಬಿಜೆಪಿ ಪಾಳೆಯದಲ್ಲಿ ಖುಷಿಗೂ ಕೂಡ ಕಾರಣವಾಗ್ತಾ ಇದೆ. ದೊಡ್ಡದೊಂದು ಅಡೆತಡೆ ನಿವಾರಣೆಯಾಗ್ತಾ ಇದೆ ಅಂತ ಕಮಲ ಪಡೆ ಒಳಗೊಳಗೆ ಖುಷಿ ಪಡ್ತಾ ಇದೆ. ಇದರ ನಡುವೆ ಕಾಂಗ್ರೆಸ್ ಹೊರತಾದ ತೃತೀಯ ರಂಗ ಅಸ್ತಿತ್ವಕ್ಕೆ ಬರ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಲೋಕಸಭಾ ಎಲೆಕ್ಷನ್ನಲ್ಲಿ ಬಹುಮತದ ಕೊರತೆ ಬಂದ ಮೇಲೆ ಹರಿಯಾಣ ಹಾಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ವಿರುದ್ಧ ಸೋತ್ ಮೇಲಂತೂ I N D I A ಮೈತ್ರಿಕೂಟದ ಒಗ್ಗಟ್ಟು ಕುಸಿಯೋದಕ್ಕೆ ಶುರುವಾಯಿತು ಅಂತ ಹೇಳ್ಬೋದು. I N D I A ಮೈತ್ರಿಕೂಟದ ಪಕ್ಷಗಳು ಚದುರಿ ಹೋಗಿದ್ದು ಕಾಂಗ್ರೆಸ್ ಏಕಾಂಗಿಯಾಗಿ ನಿಂತಿರೋ ಹಾಗೆ ಕಾಣಿಸ್ತಾ ಇದೆ. ಅದರ ಮೈತ್ರಿ ಪಕ್ಷಗಳು ಒಂದೊಂದಾಗೇನೆ ಈ ಕೂಟದಿಂದ ಹೊರಗಡೆ ಬರ್ತಾ ಇವೆ. ಮೊದಲನೇದಾಗಿ ಅದರಲ್ಲೂ ಮೊದಲನೇದಾಗಿ ಬಂಗಾಳದ ಮುಖ್ಯಮಂತ್ರಿ ಹಾಗೆ TMC ಯ ಮುಖ್ಯಸ್ಥೆ Mamatha Banerjee Rahul Gandhi ಅವರ ನಾಯಕತ್ವವನ್ನ ಪ್ರಶ್ನೆ ಮಾಡಿದ್ರು. ನಂತರ ಒಬ್ಬೊಬ್ಬರಾದಂತೆ ಒಬ್ರು ಆರ್ ಜೆ ಡಿ ಮುಖ್ಯಸ್ಥ Lalu Prasad Yadav, ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್, NCP ನಾಯಕ ಶರದ್ ಪವಾರ್ ಹಾಗೆ ಉದ್ಧವ್ ಠಾಕ್ರೆ ಅವರು ಪಕ್ಷವನ್ನ ಮುನ್ನಡೆಸೋ Mamatha Banerjee ಅವರ ಪ್ರಸ್ತಾಪವನ್ನ ಒಪ್ಕೊಂಡ್ರು. Mamatha Banerjee ಅವರಂತೇನೆ ಆಮ್ ಆದ್ಮಿ ಪಕ್ಷ ಕೂಡ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ತನ್ನ ಶತ್ರು ಅಂತ ಪರಿಗಣಿಸಿದೆ. ಈಗ ಲಾಲು ಯಾದವ್ ಹಾಗೆ ಅವರ ಮಗ ಮತ್ತು ಬಿಹಾರದಲ್ಲಿ ಮಹಾಘಟಬಂಧನದ ಮುಖ್ಯಮಂತ್ರಿ ಅಭ್ಯರ್ಥಿ Tejasvi Yadav ಇಂಡಿಯಾ ಬ್ಲಾಕ್ ಅಂತ್ಯಗೊಂಡಿದೆ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇದು ಲೋಕಸಭಾ ಚುನಾವಣೆಗೆ ಮಾತ್ರ ಮಾಡಲಾದ ವ್ಯವಸ್ಥೆ ಅಂತ ಹೇಳ್ಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ದೇಶದಲ್ಲಿ ಬಿಜೆಪಿ ವಿರೋಧಿ ರಂಗವನ್ನ ರೂಪಿಸೋದಕ್ಕೆ ಅನೇಕ ಪ್ರಯತ್ನಗಳು ನಡೀತಾನೆ ಇವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫಸ್ಟ್ ಟೈಮ್ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಹಾಗೆ ತೆಲುಗು ದೇಶಂ ಪಕ್ಷದ ನಾಯಕ ಚಂದ್ರಬಾಬು ನಾಯ್ಡು ಅವರು ಬಿಜೆಪಿ ವಿರೋಧಿ ರಂಗವನ್ನ ರಚನೆ ಮಾಡುವುದಕ್ಕೆ ಮುಂದಾದ್ರು. ನಂತರ ಅವರು ಎನ್ ಡಿ ಎನಿಂದ ಹೊರಗೆ ಉಳ್ಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂಗಾಳವನ್ನ ವಶಪಡಿಸ್ಕೊಂಡ ಮೇಲೆ Mamatha Banerjee ಎರಡನೇ ಸಲ ಪ್ರಯತ್ನ ಪಟ್ರು. ನಿರಾಸೆಯಾದ ಮೇಲೆ ನಂತರ ಇಬ್ರು ಸೈಲೆಂಟ್ ಆಗ್ಬಿಟ್ರು.
ಮಹಾ ಮೈತ್ರಿಕೂಟದಲ್ಲಿದ್ದಾಗ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಮೂರನೇ ಪ್ರಯತ್ನವನ್ನ ಮಾಡಿದ್ರು. ಅವರು ಕೂಡ ಯಶಸ್ಸನ್ನ ಪಡೆದುಕೊಂಡ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಫಸ್ಟ್ ಟೈಮ್ ಅವರೇ ಇದರಿಂದ ದೂರ ಆಗ್ಬಿಟ್ರು. ಮತ್ತೆ ಬಿಜೆಪಿ ಜೊತೆ ಹೋಗೋದಕ್ಕೆ ಆದ್ಯತೆಯನ್ನ ಕೊಟ್ರು. ಇಂಡಿಯಾ ಬ್ಲಾಕ್ನಲ್ಲಿ ಈ ವಿಘಟನೆಯ ಬೀಜಗಳನ್ನ ಮೊದಲು ಬಿತ್ತಿದ್ದು Mamatha Banerjee. ದೇಶಾದ್ಯಂತ ವಿರೋಧ ಪಕ್ಷಗಳು ಇಂಡಿಯಾ ಬ್ಲಾಕ್ ಅನ್ನೋ ಬ್ಯಾನರ್ನ ಅಡಿಯಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ವು. ಆದ್ರೆ Mamatha Banerjee ಬಂಗಾಳದಲ್ಲಿ ಹಾಗೆ ಮಾಡ್ಲೇ ಇಲ್ಲ. ಅವರು ಕಾಂಗ್ರೆಸ್ ಹಾಗೆ ಎಡಪಕ್ಷಗಳನ್ನ ಬಿಜೆಪಿಯ ರೀತಿಯಲ್ಲೇ ಶತ್ರುಗಳು ಅಂತ ಕರೆಯೋ ಮೂಲಕ ದೂರ ಉಳ್ಕೊಂಡ್ರು. TMC, ಕಾಂಗ್ರೆಸ್ ಹಾಗೆ ಎಡಪಕ್ಷಗಳು ಪ್ರತ್ಯೇಕ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ವು. ಬಂಗಾಳದಲ್ಲಿ ಬಿಜೆಪಿಯನ್ನ ಫೇಸ್ ಮಾಡೋದಕ್ಕೆ ತಾನೊಬ್ಳೇ ಸಾಕು ಅಂತ ಮಮತಾ ಸಾಬೀತುಪಡಿಸಿದ್ರು. ಸಂಸತ್ತಿನ ಚುನಾವಣೆಯಲ್ಲಿ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲೋ ಮೂಲಕ TMC ಲೋಕಸಭೆಯಲ್ಲಿ ನಾಲ್ಕನೇ ಅತಿ ದೊಡ್ಡ ಪಕ್ಷ ಅಂತ ಕರೆಸ್ಕೊಳ್ತು. ಇನ್ನು ಕಾಂಗ್ರೆಸ್ ಹಾಗೇನೆ ಸಮಾಜವಾದಿ ಪಕ್ಷದ ನಂತರ TMC ಭಾರತದ ಮೂರನೇ ಅತಿ ದೊಡ್ಡ ಪಕ್ಷ ಅಂತ ಕರೆಸ್ಕೊಳ್ತಾ ಇದೆ. ತೇಜಸ್ವಿ ಹಾಗೇನೆ ಲಾಲು ಅವರ ಬದಲಾದ ನಿಲುವಿನ ಹಿಂದೆ ಒಂದು ಕಾರಣ ಕೂಡ ಇದೆ. ಅದೇನಂತಂದ್ರೆ, ಮೊದಲು ಲಾಲು ಹಾಗೆ ಯಾದವ್ ಅವರು ಇಂಡಿಯಾ ಬ್ಲಾಕ್ ನಾಯಕತ್ವಕ್ಕಾಗಿ Mamatha Banerjee ಅವರಿಗೆ ಬೆಂಬಲವನ್ನ ಕೊಟ್ರೆ, ಈಗ ಅವರ ಮಗ Tejasvi Yadav ಅವರು ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಇಂಡಿಯಾ ಬ್ಲಾಕ್ ರಚನೆಯಾಗಿದೆ ಅನ್ನೋ ಹೇಳಿಕೆ ಕೊಟ್ಟಿರೋದು ನಿಜಕ್ಕೂ ಆಶ್ಚರ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಲಾಲು ಕುಟುಂಬ ಹಾಗೇನೆ ಸೋನಿಯಾ ಗಾಂಧಿ ಕುಟುಂಬದ ನಡುವೆ ಇರುವಂತಹ ಸಂಬಂಧವನ್ನ ಪರಿಗಣಿಸಿದ್ರೆ ಅಂಥ ವಿಷಯ ನಿಜಕ್ಕೂ ಆಶ್ಚರ್ಯ ಅಂತ ಅನಿಸ್ಬಿಡುತ್ತೆ.
से टूटा हुआ नजर आ रहा है।
कांग्रेस अलग लड़ रही है दिल्ली चुनाव में।
दिल्ली चुनाव में तो पहले से ही तय था INDIA Alliance जो है वो लोकसभा के लिए, और बिहार में जहां तक बात की जाए हम लोग तो शुरू से साथ थे यहाँ पर।
सर, दिल्ली जा रहे हैं आप आपका प्रचार करने के लिए?
पूर्व में आप आप पूर्व सर
अभी हम लोगों ने डिसाइड नहीं किया पार्टी ने कि हम लोग वहाँ चुनाव लड़ेंगे कि नहीं लड़ेंगे,
बता देंगे। तेजस्वी जी,
सर आप बहुत अच्छे क्रिकेटर हैं।
और बाद में हम लोग देखेंगे कि किसको
तेजस्वी जी।
सर आप बहुत अच्छे।
समर्थन करना।
ಹಿಂದಿನ ಸಾಮೀಪ್ಯವನ್ನ ನಾವು ಬದಿಗಿಟ್ರೂ ಕೂಡ ಕಳೆದ ಒಂದೂವರೆ ವರ್ಷದಲ್ಲಿ ಜನರು ಎರಡೂ ಕುಟುಂಬಗಳ ನಡುವಿನ ಸಾಮೀಪ್ಯವನ್ನ ಕಂಡ ಅನೇಕ ಸಂದರ್ಭಗಳು ಕೂಡ ಇದೆ. ಮಾನನಷ್ಟ ಮೊಕದ್ದಮೆಯಲ್ಲಿ Rahul Gandhi ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಾಗ ಅವರು ಮಾಡಿದ ಮೊದಲ ಕೆಲಸ ಏನಂತಂದ್ರೆ ಲಾಲು ಯಾದವ್ ಅವರನ್ನ ಭೇಟಿ ಮಾಡುವುದಕ್ಕೆ ದೆಹಲಿಯಲ್ಲಿರೋ ಮಿಸಾ ಭಾರತಿ ಅವರ ನಿವಾಸಕ್ಕೆ ಹೋಗೋದು. ಲಾಲು ಅವರಿಗಾಗಿ ಬಿಹಾರಿ ಮಟನ್ ಔತಣವನ್ನು ಕೂಡ ಏರ್ಪಡಿಸ್ತಾರೆ. ಇನ್ನು ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಭಾಗವಾಗಿ ರಾಹುಲ್ ಬಿಹಾರಕ್ಕೆ ಬಂದಾಗ Tejasvi Yadav ಅವರ ಮಾರ್ಗದರ್ಶಕ ಮತ್ತು ಸಾರಥಿಯಾಗ್ತಾರೆ. ಇಷ್ಟೇ ಅಲ್ಲ, ಪಾಟ್ನಾದಲ್ಲಿ ನಡೆದಂತಹ ವಿರೋಧ ಪಕ್ಷಗಳ ಮೊದಲ ಸಭೆಯಲ್ಲಿ ಲಾಲು ಅವರೇ Rahul Gandhi ಅವರಿಗೆ ವಿರೋಧ ಪಕ್ಷದ ಸಾರಥಿಯಾಗೋದಕ್ಕೆ ಪ್ರಸ್ತಾಪ ಕೂಡ ಮಾಡ್ತಾರೆ.
ಹಾಗಾದ್ರೆ ರಾಹುಲ್ ಮತ್ತು ಇಂಡಿಯಾ ಬ್ಲಾಕ್ ಬಗ್ಗೆ ಲಾಲು ಕುಟುಂಬದ ಇಂತಹ ಅಸಡ್ಡೆ ಖಂಡಿತವಾಗಿಯೂ ಆಶ್ಚರ್ಯ ಅಂತ ಅನಿಸ್ಬಿಡುತ್ತಲ್ವಾ? ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಗೆ ಯಾವುದೇ ಪ್ರಾಮುಖ್ಯತೆಯನ್ನ ಕೊಡಲಿಲ್ಲ. ಹರಿಯಾಣದಲ್ಲಿ ಮೈತ್ರಿ ಮಾಡಿಕೊಳ್ಳೋ ಬಗ್ಗೆ ಕಾಂಗ್ರೆಸ್ ನಿಲುವಿನಿಂದ ಬೇಸತ್ತಿರುವಂತಹ AAP ಯಾವುದೇ ಮೈತ್ರಿ ಮಾಡಿಕೊಳ್ಳದೆ ಎಲ್ಲಾ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಬಿಹಾರದಲ್ಲೂ ಕೂಡ ಆರ್ಜೆಡಿ ಕಳೆದ ಸಲದಂತೆ ಕಾಂಗ್ರೆಸ್ಗೆ ಪ್ರಾಮುಖ್ಯತೆಯನ್ನ ಕೊಡೋ ಮನಸ್ಥಿತಿಯಲ್ಲಂತೂ ಇಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಆರ್ಜೆಡಿಯಿಂದ ಎಪ್ಪತ್ತು ಸ್ಥಾನಗಳನ್ನ ಪಡೆದುಕೊಂಡಿತ್ತು. ಆದ್ರೆ ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಕಾಂಗ್ರೆಸ್ಗೆ ಇಷ್ಟೊಂದು ಸ್ಥಾನಗಳು ಸಿಗದೇ ಇದ್ರೆ ತೇಜಸ್ವಿ ಬಹುಶಃ ಮುಖ್ಯಮಂತ್ರಿ ಆಗ್ತಾ ಇದ್ರು ಅಂತ Tejasvi Yadav ಹಾಗೆ ಲಾಲು ಯಾದವ್ ಇಬ್ರು ವಿಷಾದಿಸ್ತಾರೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಹಾಗೆ ರಾಜ್ಯಸಭಾ ಸದಸ್ಯ ಅಖಿಲೇಶ್ ಸಿಂಗ್ ಈಗಾಗಲೇ ಪಕ್ಷ ಕಳೆದ ಬಾರಿಯಷ್ಟೇ ಸ್ಥಾನಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಕ್ಕೆ ಬಯಸ್ತಾ ಇದೆ ಅಂತ ಹೇಳಿದ್ದಾರೆ. ಬಿಹಾರದ ರಾಷ್ಟ್ರೀಯ ಕಾರ್ಯದರ್ಶಿ ಹಾಗೇನೆ ಉಸ್ತುವಾರಿ ಅಂತ ಹೇಳಿಕೊಳ್ಳುವ ನಾಯಕರೊಬ್ರು ಇಬ್ಬರು ಉಪಮುಖ್ಯಮಂತ್ರಿಗಳನ್ನ ನೇಮಕ ಮಾಡೋದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಅವರಲ್ಲೊಬ್ರು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದವರಾಗಿರ್ಬೇಕು. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗುವ ಅವಕಾಶ ಕಾಂಗ್ರೆಸ್ಗೆ ಸಿಕ್ಕಾಗ್ಲಿಂದ ಆರ್ಜೆಡಿ ಈ ಒತ್ತಡದ ಬಗ್ಗೆ ಒಂದ್ ರೀತಿ ಭಯಗೊಂಡಿತ್ತು. ಲಾಲು ರಾಹುಲ್ ಅವರನ್ನ ಬಿಟ್ಟು Mamatha Banerjee ಅವರ ಬೆಂಬಲಕ್ಕೆ ನಿಂತಿದ್ರೆ ಅವರ ಹಿಂದಿನ ನಿಜವಾದ ಕಾರಣ ಇದೇ ಆಗಿದೆ. ಈಗ ತೇಜಸ್ವಿ ಇಂಡಿಯಾ ಬ್ಲಾಕ್ ಅಸ್ತಿತ್ವದ ಬಗ್ಗೆನೇ ಪ್ರಶ್ನೆಗಳನ್ನ ರೈಸ್ ಮಾಡ್ತಾ ಇದ್ದಾರೆ. ತೇಜಸ್ವಿಗೆ ಕಾಂಗ್ರೆಸ್ ಉದ್ದೇಶದ ಬಗ್ಗೆ ಗೊತ್ತಾಗಿದೆ. ಆರ್ಜೆಡಿ ಮುಖ್ಯಸ್ಥ ಲಾಲು ಯಾದವ್ ಜನವರಿ ಹದಿನೆಂಟನೇ ತಾರೀಕು ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಕೂಡ ಕರೆದಿದ್ದಾರೆ. ಅದೇ ದಿನ Rahul Gandhi ಕೂಡ ಪಾಟ್ನಾಗೆ ಬರ್ತಿದ್ದಾರೆ. ಅವರು ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಬಹುಶಃ ತೇಜಸ್ವಿಗೆ ಕಾಂಗ್ರೆಸ್ ಸೀಟ್ಗಳ ವಿಷಯದಲ್ಲಿ ಒಂದ್ ರೀತಿ ಅಚಲವಾಗಿರಬಹುದು ಅನ್ನೋ ಮಾಹಿತಿ ತಿಳಿದಿರಬಹುದು. ಕಾಂಗ್ರೆಸ್ ಕೂಡ ತಾನು ಆರ್ಜೆಡಿಯ ಕೈಗೊಂಬೆ ಅಲ್ಲ ಅಂತ ತನ್ನ ಇಮೇಜ್ ಅನ್ನ ಸುಧಾರಿಸ್ಕೊಳ್ಬೇಕು. ಆರ್ಜೆಡಿಯ ಬೆಂಬಲದೊಂದಿಗೆ ಕಾಂಗ್ರೆಸ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಹಾರದಲ್ಲಿ ಅಧಿಕಾರದಲ್ಲಿದೆ ಅನ್ನೋದು ನಿಜ. ಸೀಟ್ಗಳ ವಿಷಯದಲ್ಲಿ Rahul Gandhi ತುಟಿ ಬಿಚ್ಚದ ರೀತಿಯಲ್ಲಿ ತಡೆಯೋದಕ್ಕೆ ತೇಜಸ್ವಿ ತಮ್ಮ ಹೇಳಿಕೆ ಮೂಲಕ ಅವರ ಬಾಯಿ ಮುಚ್ಚೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈ I N D I A ಮೈತ್ರಿಕೂಟದ ನಾಯಕತ್ವ ಅಥವಾ ಕಾರ್ಯಸೂಚಿಯ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಕಳೆದ ವರ್ಷ ಲೋಕಸಭಾ ಚುನಾವಣೆಗಾಗಿ ವಿರೋಧ ಪಕ್ಷಗಳ ಒಕ್ಕೂಟ ರಚನೆ ಮಾಡಿದ್ರು, ಈಗ ಅದನ್ನ ವಿಸರ್ಜಿಸಬೇಕು ಅಂತ ಒಮರ್ ಅಬ್ದುಲ್ಲಾ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿರೋದು ಇದು ಕೂಡ ಇಂಡಿಯಾ ಬ್ಲಾಕ್ಗೆ ಒಂದು ರೀತಿ ಆಘಾತ ತಂದೊಡ್ಡಿದೆ.
जहां तक मुझे याद है, इस पर कोई वक्त की सीमा लगाई नहीं गई थी। और बदकिस्मती की बात यह है कि क्योंकि इंडिया ब्लॉक की कोई मीटिंग बुलाई नहीं जा रही है तो इसमें कोई क्लैरिटी नहीं है।
ना लीडरशिप को लेके, ना एजेंडा को लेके, ना आगे क्या हम रहेंगे या नहीं रहेंगे इसको लेके। शायद दिल्ली के इंतखाबात हो जाएं, उसके बाद अच्छा ये होगा कि इंडिया ब्लॉक के तमाम जो हिस्सेदार हैं उनको बुलाया जाए और इस पर क्लैरिटी हो। अगर ये सिर्फ पार्लियामेंट इलेक्शंस के लिए था, इसको वाइंड अप करिए, फिर हम अपना काम अलग से करेंगे।
ಇಂಡಿಯಾ ಒಕ್ಕೂಟದಲ್ಲಿ ಇದು ಬಿರುಗಾಳಿ ಏಳೋದಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂದ್ರೆ ವಿಸರ್ಜನೆಯ ಮಾತನಾಡಿದ್ದಾರೆ ಒಮರ್ ಅಬ್ದುಲ್ಲಾ. AAP, ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ತ್ರಿಕೋನ ಸ್ಪರ್ಧೆ ಇದೆ ದೆಹಲಿಯಲ್ಲಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಒಮರ್ ಅಬ್ದುಲ್ಲಾ ರಿಯಾಕ್ಟ್ ಮಾಡಿದಾಗ ಈ ತರದ ಒಂದು ಹೇಳಿಕೆಯನ್ನ ಕೊಟ್ಟಿರೋದು. ಇದ್ರ ಬಗ್ಗೆ ನಾನು ಏನನ್ನೂ ಹೇಳೋದಿಲ್ಲ, ಯಾಕಂದ್ರೆ ದೆಹಲಿ ಚುನಾವಣೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ. AAP, ಕಾಂಗ್ರೆಸ್ ಮತ್ತು ನೆಲದ ಮೇಲಿನ ಇತರ ಪಕ್ಷಗಳು ಬಿಜೆಪಿಯನ್ನ ಹೇಗೆ ಎದುರಿಸಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಕು. ನನಗೆ ಗೊತ್ತಿರೋ ಹಾಗೆ ಸಮಯ ಮಿತಿ ಇರಲಿಲ್ಲ. ದುರದೃಷ್ಟವಶಾತ್ ಭಾರತ ಮೈತ್ರಿಕೂಟವನ್ನ ಆಯೋಜಿಸಲಾಗ್ತಾ ಇಲ್ಲ. ಹೀಗಾಗಿ ನಾಯಕತ್ವ, ಅಜೆಂಡಾ ಅಥವಾ ನಮ್ಮ ಇಂಡಿಯಾ ಬ್ಲಾಕ್ ಅಸ್ತಿತ್ವದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಅದು ಸಂಸತ್ತಿಗೆ ಮಾತ್ರ ಆಗಿದ್ರೆ ಅವರು ಮೈತ್ರಿಯನ್ನ ಕೊನೆಗೊಳಿಸಬೇಕು ಅಂತ ಒಮರ್ ಅಬ್ದುಲ್ಲಾ ಅವರು ಕೂಡ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಇಲ್ಲಿ ದಿಲ್ಲಿ ವಿಧಾನಸಭಾ ಚುನಾವಣೆ ರಂಗೇರ್ತಾ ಇದೆ. ಸದ್ಯಕ್ಕಂತೂ ದಿಲ್ಲಿ ವಿಧಾನಸಭಾ ಚುನಾವಣೆ ರಂಗೇರ್ತಾ ಇದೆ. ಇಂಡಿಯಾ ಮೈತ್ರಿಕೂಟದ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ನೇರ ನೇರ ಫೈಟ್ ನಡೆಸ್ತಾ ಇವೆ. ಈಗಾಗಲೇ ಆಮ್ ಆದ್ಮಿ ಪಕ್ಷಕ್ಕೆ ಎಸ್ ಪಿ, TMC, ಉದ್ಧವ್ ಠಾಕ್ರೆಯ ಶಿವಸೇನೆ ಪಕ್ಷಗಳು ಕೂಡ ಬೆಂಬಲವನ್ನ ಕೊಟ್ಟಿವೆ. ಇದರಿಂದ ದಿಲ್ಲಿ ಚುನಾವಣೆಯಲ್ಲಿ ಇಂಡಿಯಾ ವರ್ಸಸ್ ಕಾಂಗ್ರೆಸ್ ವರ್ಸಸ್ ಬಿಜೆಪಿಯ ಕದನ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಹಾಗೇನೆ ರಾಹುಲ್ ನಾಯಕತ್ವಕ್ಕೆ ಇಲ್ಲಿ ಯಾರೂ ಬೆಲೆ ಕೊಡ್ತಾ ಇಲ್ಲ. ಜೊತೆಗೆ ಒಂದೊಂದಾಗಿ ಇಂಡಿಯಾ ಬ್ಲಾಕ್ನಿಂದ ಹೊರಹೋಗೋ ನಿರ್ಧಾರವನ್ನ ಮಾಡ್ತಾ ಇದೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ತೃತೀಯ ರಂಗ ರಚನೆ ಆಗುತ್ತಾ ಗೊತ್ತಿಲ್ಲ. ಹಾಗೇನೆ ಈಗೇನು ಸ್ವಲ್ಪ ಮನಸ್ತಾಪಗಳು ಬಂದು ಇಂಡಿಯಾ ಬ್ಲಾಕ್ನಿಂದ ಹೊರಗಡೆ ಹೋಗ್ಬೇಕು ಅಂತ ಕೆಲವು ಪಕ್ಷಗಳು ಮಾತನಾಡ್ಕೊಳ್ತಾ ಇವೆ, ನಿರ್ಧಾರವನ್ನ ಮಾಡಿವೆ. ಅವುಗಳ ಮನವೊಲಿಕೆಯನ್ನ ಮಾಡಿ ಅಲ್ಲಿಯೇ ಉಳ್ಕೊಳ್ಳೋ ರೀತಿಯಲ್ಲಿ Rahul Gandhi ಏನಾದ್ರೂ ಪ್ರಯತ್ನ ಪಡ್ತಾರಾ? ಏನಾಗುತ್ತೆ ಕಾಂಗ್ರೆಸ್ನ ಪರಿಸ್ಥಿತಿ? ಕಾದು ನೋಡೋಣ.